Hi guys, welcome back my YouTube channel. ನಾನು ನಿಮ್ಮ ಪ್ರೀತಿಯ ವಸುಂಧರ, ಕ್ಯೂಟ್ Vasantha kshatriya vlog. ಈ ವಿಡಿಯೋ ಬಂದು ಶಿವರಾತ್ರಿ ಹಬ್ಬದ ವಿಶೇಷ ಲಾಗಾಗಿರುತ್ತೆ. ಶಿವರಾತ್ರಿ ಹಬ್ಬದಲ್ಲಿ ಏನೆಲ್ಲ ಕೆಲಸ ಇತ್ತು, ಮಾರ್ನಿಂಗ್ ಟು ಈವ್ನಿಂಗ್ ಏನೆಲ್ಲ ರೋಟೀನ್ ಇತ್ತು, ನಾವು ಯಾವ್ಯಾವ ಟೆಂಪಲ್ಗೆ ಹೋಗಿದ್ವಿ, ಮತ್ತು ನೆಕ್ಸ್ಟ್ ಡೇ ರುದ್ರೇಶ್ವರ ಸ್ವಾಮಿ ತೇರು ಕೂಡ ಇತ್ತು, ಅದೆಲ್ಲ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಬ್ಬ ಆಗಿರೋದ್ರಿಂದ ನಾವು ಬೆಳಗ್ಗೆನೆ ಬೇಗ ಎದ್ದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಬೆಳಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮಂಗೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡು ಕೊಟ್ಟು ನನ್ನ ಮಕ್ಳಿಗೆಲ್ಲ ರೆಡಿ ಮಾಡಿ ನಾವು ಮಧ್ಯಾಹ್ನ ಹಂಗೆ ನಾವು ಶನಿಮಾತ್ಮ ಟೆಂಪಲ್ಗೆ ಬಂದಿದ್ವಿ ನಮ್ಮ ಬ್ರದರ್ ಜೊತೆ. ಆವತ್ತು ಶಿವರಾತ್ರಿ ಹಬ್ಬದ ದಿನ ಶನಿಮಾತ್ಮ ಟೆಂಪಲಲ್ಲಿ ಜಾತ್ರೆ ಇತ್ತು. ಇದು ಶನಿಮಾತ್ಮ ಮೂಲ ವಿಗ್ರಹ ಆಗಿರುತ್ತೆ. ಇಲ್ಲಿ ಹೋಮ ಹವನ ಎಲ್ಲ ಮಾಡಿದರು. ನವಗ್ರಹ ಪೂಜೆ ಆಗಿರ್ಬೋದು, ಮಂಡಲ ಪೂಜೆ ಆಗಿರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ದೇವ್ರಿಗೆ ಕೂಡ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಸಂಜೆ ಹಂಗೆ ನಮ್ಮ ತಾಯಿ ಜೊತೆಗೆ ನಾನು ನನ್ನ ಮಗ ಕೆರೆಯರಿ ಹಿಂದೆ ಇರುವಂಥ ನಮ್ಮ ಮನೆ ಹತ್ರ ಇರುವಂಥ ಶನಿಮಾತ್ಮ ಟೆಂಪಲ್ಗೆ ಹೋಗಿದ್ವಿ. ಈ ತಾಯಿ ಎಲ್ಲಮ್ಮ ದೇವಿ ಮತ್ತು ಎಲ್ಲಮ್ಮ ದೇವಿ ಮತ್ತು ಶನಿಮಾತ್ಮ ಹಾಗೂ ಕೆಂಪಮ್ಮ ಮೂರು ದೇವರು ಕೂಡ ಈ ಟೆಂಪಲಲ್ಲಿದೆ. ಇಲ್ಲಿ ವಿಗ್ರಹ ಕಾಣಿಸ್ತಿದೆಯಲ್ಲ, ಅದು ಬಂದು ಶನಿಮಾತ್ಮ ಮತ್ತು ಶನಿಮಾತ್ಮ ಪತ್ನಿಯರು. ಇದು ಬಂದು ಶನಿಮಾತ್ಮ, ಎಲ್ಲಮ್ಮ ಮತ್ತು ಕೆಂಪಮ್ಮ ದೇವಿಯ ಮೆರವಣಿಗೆ ದೇವರಾಗಿರುತ್ತೆ. ಮಧ್ಯದಲ್ಲಿರೋದು ಶನಿಮಾತ್ಮ. ಸ್ವಾಮಿಗೆ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಮಂಗಳಾರತಿ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ನೋಡಿ, ಇದು ಬಂದು ಕೆಂಪಮ್ಮ ದೇವಿ, ಎಲ್ಲಮ್ಮ, ಕೆಂಪಮ್ಮ ಮತ್ತು ಶನಿಮಾತ್ಮ ಮೂರು ದೇವರು ಕೂಡ ಈ ಟೆಂಪಲಲ್ಲಿ ಇದೆ. ಟೆಂಪಲಿಂದ ಹೊರಗಡೆ ಬಂದಾದಮೇಲೆ ನಾವು ಆಂಜನೇಯ ಸ್ವಾಮಿ ನೋಡ್ಬೋದು, ನೆಕ್ಸ್ಟ್ ವೀರಭದ್ರ ಸ್ವಾಮಿ ಮತ್ತು ಗಣೇಶ ಮೂರು ದೇವರು ಕೂಡ ಇದೆ. ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಪೇಟೆ ಬೀದಿಗೆ ಹೊರಟ್ವಿ. ಪೇಟೆ ಬೀದಿಲಿ ಇರುವಂಥ ಕಾಶಿ ವಿಶ್ವೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗಿ ಹೋಗಿದ್ದೀವಿ. ಈ ಟೆಂಪಲಲ್ಲಿ ಮೆರವಣಿಗೆ ದೇವರು ಇದು ಮಂಟಪ ಥರ ಮಾಡಿ ಅಲಂಕಾರ ಮಾಡಿದರು. ನೆಕ್ಸ್ಟು ಕ್ಯೂ ಸಿಸ್ಟಮ್ ಇತ್ತು. ಜನ ಜಾಸ್ತಿ ಇದ್ರಂತೆ ಬೆಳಗಿಂದನೂ. ನಾವು ಸಂಜೆ ಹಂಗೂ ಜಾಸ್ತಿ ಜನನೇ ಇದ್ದರು. ಕ್ಯೂನಲ್ಲಿ ನಿಂತ್ಕೊಂಡು ನಾವು ದರ್ಶನ ಮಾಡೋದಕ್ಕೆ ನಿಂತಿದ್ದೀವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಔಟ್ಸೈಡ್ ಆಗಿರ್ಬೋದು, ಒಳಗಡೆನೂ ತುಂಬಾ ಚೆನ್ನಾಗಿದೆ. ಕಬ್ಬಿಂದ ಮತ್ತು ಭತ್ತದ ತೆನೆಯಿಂದ, ದ್ರಾಕ್ಷಿ ಫ್ರೂಟ್ಸಿಂದನೂ ಅಲಂಕಾರ ಮಾಡಿದ್ದಾರೆ. ನಮ್ಮ ನೆಲಮಂಗಲದಲ್ಲಿ ಎಲ್ಲ ಟೆಂಪಲಲ್ಲೂ ಶಿವರಾತ್ರಿ ಹಬ್ಬದ ದಿನ ವಿಶೇಷ ಅಲಂಕಾರ ಮಾಡ್ತಾರೆ. ನೋಡಿ ಎಷ್ಟು ಸೂಪರಾಗಿ ಅಲಂಕಾರ ಮಾಡಿದ್ದಾರೆ. ದ್ರಾಕ್ಷಿ ಮತ್ತು ಫ್ರೂಟ್ಸಿಂದ ಮತ್ತು ಭತ್ತದ ತೆನೆ, ಕಬ್ಬು ಎಲ್ಲ ಇದು ಮಾಡಿಕೊಂಡು. ಇಲ್ಲಿ ಫೋಟೋ ಅಲೋ ಇರಲಿಲ್ಲ, ಬೈತಾ ಇದ್ರು ಬೇರೆಯವ್ರಿಗೆ, ನಾವು ಅವ್ರು ಕಾಣ್ದಂಗೆ ಫೋಟೋ ತಕ್ಕೊಂಡಿರೋದು. ಈಶ್ವರ ಮತ್ತು ಪಾರ್ವತಿ ಮತ್ತು ಗಣೇಶ ಇದೆ, ಎದುರುಗಡೆ ನಂದಿ ಇದೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರ್ಬೇಕಾದ್ರೆ ತೀರ್ಥ ಮತ್ತು ಹೂವು ಎಲ್ಲ ಕೊಟ್ಟರು. ಪ್ರಸಾದ ಅಂತ ಹೇಳಿ ಖಾರಪುರಿ ಕೊಡ್ತಾಯಿದ್ರು, ನಾವು ಕೂಡ ತಗೊಂಡ್ವಿ. ಅಲ್ಲಿಂದ ಹೊರಟು ನೆಕ್ಸ್ಟು ಕವಾಡಿ ಮಠದಲ್ಲಿರುವಂಥ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಪೀಸ್ಫುಲ್ ಆಗಿರುತ್ತೆ. ಸಿಂಪಲಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ನನ್ನ ಮಗ ಇಲ್ಲೂ ಸಖತ್ ತೀಟೆ ಮಾಡ್ತಾ ಇದ್ದ. ಈ ಟೆಂಪಲಲ್ಲಿ ಏನೋ ಒಂಥರ ಪೀಸ್ಫುಲ್ ಆಗಿತ್ತು. ಇನ್ನೊಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ ಅಂತ, ಬಟ್ ಟೈಮ್ ಇರಲಿಲ್ಲ. ಬೇರೆ ಟೆಂಪಲ್ಗೆಲ್ಲ ಹೋಗ್ಬೇಕಾಯ್ತು. ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಬೇಗ ಬೇಗ ದರ್ಶನ ಮಾಡಿಕೊಂಡು ಇಲ್ಲ ಇನ್ನೋರೆಲ್ಲರಿಗೂ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ದರ್ಶನ ಕೂಡ ಚೆನ್ನಾಗಾಯಿತು. ನೆಕ್ಸ್ಟ್ ಯಾವಾಗಾನ ಫ್ರೀ ಇದ್ದಾಗ ಬರೋಣ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ಒಂದೆರಡು ಹೆಜ್ಜೆ ಅಂದರೆ ಒಂದೆರಡು ನಿಮಿಷ ಆಗುತ್ತೆ ಅಷ್ಟೇ. ಪೇಟೆ ಬೀದಿಯಲ್ಲಿರುವಂಥ ರುದ್ರೇಶ್ವರ ಸ್ವಾಮಿ ಟೆಂಪಲ್ ಇದು. ಈ ದೇವಸ್ಥಾನ ಎದುರುಗೇನೆ ಚೌಟ್ರಿ ಇದೆ. ದರ್ಶನ ಮಾಡೋದಕ್ಕೆ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದಾರೆ. ಈ ಟೆಂಪಲಲ್ಲಿ ಮೂರು ದೇವರಿದೆ, ವೀರಭದ್ರ ಸ್ವಾಮಿ, ಗಣೇಶ ಮತ್ತು ಪಾರ್ವತಿ ದೇವಿ, ನಂದಿ ಕೂಡ ಇರುತ್ತೆ. ನವ ಈಶ್ವರನ ದೇವಸ್ಥಾನ ಎಲ್ಲವೂ ನವಗ್ರಹ ಇರುತ್ತೆ. ದರ್ಶನ ಎಲ್ಲ ಚೆನ್ನಾಗಾಯಿತು. ನೆಕ್ಸ್ಟು ನಾವು ಮನೆ ಕಡೆ ಹೊರಟ್ವಿ. ಹೊರಡ್ಬೇಕಾದ್ರೆ ಕೆರೆಯೇರಿ ಸಿಗುತ್ತೆ. ಕೆರೆಯೇರಿ ಪಕ್ಕದಲ್ಲೇ ಮಹಾಲಿಂಗೇಶ್ವರ ಸ್ವಾಮಿ ಟೆಂಪಲ್ ಇದೆ. ನಾನು ಮಾರ್ನಿಂಗೇ ದರ್ಶನ ಮುಗಿಸ್ಕೊಂಡಿದ್ದೆ. ಹಾಗಾಗಿ ಅಮ್ಮನೂ ನನ್ನ ಮಗ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದರು. ಮನೆಗೆ ಬಂದಾದಮೇಲೆ ನಾವು ಸ್ವೀಟ್ ಏನು ಮಾಡಿರಲಿಲ್ಲ ಮಾರ್ನಿಂಗು. ಸಂ ಸಂಜೆ ಹಂಗೆ ನಾವು ರವೆ ಉಂಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ತಮ್ಮಂಗೆ ಮತ್ತು ನನ್ನ ಮಕ್ಳಿಗೆ ಇಷ್ಟ ರವೆ ಉಂಡೆ ಅಂದರೆ. ಇವ ಇದು ಬಂದು ಹಬ್ಬದ್ದು ಲಾಗಾಗಿರುತ್ತೆ. ನೆಕ್ಸ್ಟು ಮಾರ್ನಿಂಗು ನಾವು ಅದನ್ನ ನಿನ್ನೆ ಹೋಗಿದ್ವಲ್ಲ ರುದ್ರೇಶ್ವರ ಟೆಂಪಲ್ಗೆ, ಆ ದೇವ್ರದ್ದು ತೇರಿತ್ತು. ಶಿವರಾತ್ರಿ ಹಬ್ಬ ಆಗಿ ಬೆಳಗ್ಗೆನೇ ತೇರಿರುತ್ತೆ ವರ್ಷ ವರ್ಷನೂ. ತೇರಿನ ತೇರು ಎಳೆಯೋ ಟೈಮ್ ಕರೆಕ್ಟಾಗಿ ನಾನು ಮತ್ತು ನಮ್ಮ ಕಸಿನ್ ಸಿಸ್ಟರ್ ಎಲ್ಲ ಹೋಗಿದ್ವಿ. ನನ್ನ ಮಗ ಮತ್ತು ಅವ್ರ ಮಕ್ಕಳು ಎಲ್ಲ. ದರ್ಶನ ಎಲ್ಲ ಆಯಿತು, ತೇರು ಎಳೆದಿದ್ದೆಲ್ಲ ಆಯಿತು. ಜನನೂ ಸಖತ್ ಜನ ಇದ್ದರು ಪೇಟೆ ಬೀದಿಲಿ.
ನಮ್ಮ ದೊಡ್ಡ ಮಗಂಗೆ ಜಾತ್ರೆ ಈ ಥರ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಸಖತ್ ಇಷ್ಟ ಆಗುತ್ತೆ. ಅಲ್ಲೆಲ್ಲ ಜಾತ್ರೆಲೆಲ್ಲ ಆಟ ಸಾಮಾನೆಲ್ಲ ಸಿಗುತ್ತೆ ಅಂತ ಖುಷಿ ಇರುತ್ತಲ್ವ, ದೇವ್ರ ದರ್ಶನ ಮಾಡೋದಕ್ಕೆಲ್ಲ ಇಷ್ಟಪಡ್ತಾನೆ. ಹಾಗಾಗಿ ಕರ್ಕೊಂಡು ಹೋಗಿದ್ದೆ ನನ್ನ ಮಗುನ. ಇಲ್ಲೆಲ್ಲ ವೀರ್ಗಾಸವರೆಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದರು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ವಿಡಿಯೋ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ದಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ತೇರೆಲ್ಲ ಎಳೆದಿದ್ದಾದಮೇಲೆ ಮಜ್ಜಿಗೆ, ಪಾನಕ, ಹೆಸ್ರು ಬೇಳೆಲ್ಲ ಕೊಡ್ತಾಯಿದ್ರು. ನಾವು ಕೂಡ ತಗೊಂಡ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for.